ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ತಾರೀಕು ಲೋಕಸಭಾ ಚುನಾವಣೆ ಇದೆ ಅದರಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬಣ ಅವರು ಇಲ್ಲಿ ಅಭ್ಯರ್ಥಿಯಾಗಿದ್ದಾರೆ ಅವರು ಎಲ್ಲ ಜಿಲ್ಲೆಯ ಚಿರಪತ್ರ ಪರಿಚಿತರು ನಮ್ಮ ಅವರ ತಾಯಿಯವರು ಇಲ್ಲಿ ಜಿಲ್ಲಾ ಪರಿಷತ್ತು ಅಧ್ಯಕ್ಷರಾಗಿ ಎರಡು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಸಲ್ಲಿಸಿದ್ದಾರೆ ನಮ್ಮ ಮಲ್ಲೇಶ್ ಬಾಬಣವ್ರನು ಬಂಗಾರಪೇಟೆಯಲ್ಲಿ ಎರಡು ಸಲ ವಿಧಾನಸಭೆಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಿಂದ ಪರಭವಗೊಂಡಿರ್ತಾರೆ ಅಂಥ ಒಬ್ಬ ಸರಳ ಸಜ್ಜನರು ನಮಗೆ ವಿರಳ ಸಿಗೋದು ಅಂಥ ಅಭ್ಯರ್ಥಿಯನ್ನು ನಮಗೆ ಇವತ್ತು ದೇವೇಗೌಡಜಿಯವರು ಜಿಯವರು ಕುಮಾರಣ್ಣ ಅವರು ಅಭ್ಯರ್ಥಿಯಾಗಿ ಕೊಟ್ಟಿದ್ದಾರೆ ಅವರಿಗೆ ತಾಲೂಕಿನ ಜನತೆ ಎಲ್ಲ ಜಿಲ್ಲೆಯ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಜನಯುತ ರೈತ ಮಹಿಳೆಯ ಗುರುತೆಗೆ ಮತ ನೀಡಿ ಅವ್ರನ್ನ ಅತ್ಯಂತ ಬಹುಮತದಿಂದ ಜಯಶೀಲರನ್ನ ಮಾಡಬೇಕು ಅಂತೇಳ್ಬಿಟ್ಟು ನಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಇನ್ನೊಂದೇನೆಂದರೆ ಎನ್ ಡಿ ಎ ಅಭ್ಯರ್ಥಿಗೆ ಯಾಕೆ ಮತ ಕೊಡಬೇಕು ಅಂದರೆ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತೇಳ್ಬಿಟ್ಟು ಈ ಜಿಲ್ಲೆಯಲ್ಲಿ ಪರಿಚಯನೇ ಇಲ್ಲ ಪಾಪ ಅವ್ರನ್ನ ಮೊನ್ನೆ ಕರ್ಕೊಂಬಂದು ಇಲ್ಲಿ ಅರ್ಕೆ ಕುರಿ ಮಾಡಿದ್ದಾರೆ ಇವರು ಸ್ವಾರ್ಥಕ್ಕೆ ಬಲಿ ಕೊಡ್ತಾ ಇದ್ದಾರೆ ಅವರು ಪಾಪ ಈ ಎಲೆಕ್ಷನಲ್ಲಿ ತನುಮನದನಲ್ಲಿ ಕಲ್ಕೊಳ್ಳೋದು ಇಷ್ಟ ಇಲ್ಲ ಈ ತಾಲೂಕಿಗೆ ಹೋಗಿದ್ವಿ ನಾವು ನಷ್ಟ ಆದ್ವಿ ಅನ್ನೋದು ಬೇಡ ಅವರು ಇವಾಗ ಕೂಡ ಅವರಲ್ಲಿನ ಎಲೆಕ್ಷನ್ ಮಾಡೋದೇ ಆಗ್ಲಿಲ್ಲ ದಯವಿಟ್ಟು ಈ ತಾಲೂಕಿನ ಘನತೆಯನ್ನು ಕಡಿಮೆ ಮಾಡಬೇಡಿ ಈಗಾಗಲೇ ಮಳೆ ಬೆಳೆ ಎಲ್ಲಾನು ರೈತರಿಗೆ ಕಷ್ಟದಲ್ಲಿದೆ ಈ ಒಂದು ಕಷ್ಟವನ್ನು ನೀಗಿಸಲು ಈ ಒಂದು ಎನ್ ಡಿ ಎ ಅಭ್ಯರ್ಥಿಯನ್ನ ನಾವು ಅತ್ಯಂತ ಬಹುಮತದಿಂದ ಕೆಲಸಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತೇವೆ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ